ಸೊ ಇಲ್ಲಿ ಬಂದಿದೆ, ಬಟ್ ಸದ್ಯ ನನ್ನ ಕಾಲು ಕಚ್ಚಲಿಲ್ಲ ಅಂದರೆ ಅದೊಂದು ಬೆಟರು. ಸೊ ಅಷ್ಟೇ ನಾನು ಕೇಳ್ಕೊಳ್ಳೋದು, ಯಾಕಂದರೆ ತುಂಬ ಇಲಿಯಿಂದ ಪ್ರಾಬ್ಲಮ್ ಆಗಿದೆ ಆಲ್ರೆಡಿ. ಅಯ್ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತಪ್ಪ ದೇವರೇ. ಹಲಸಿನಕಾಯಿ ಸಾಂಬಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮೊನ್ನೆ ದಿನ ನಾನು ಫೇಸ್ಬುಕ್ಕಲ್ಲಿ ಒಂದು ವೀಡಿಯೋ ನೋಡ್ತಾಯಿದ್ದೆ. ಈ ಹಲಸಿನಕಾಯಿದು ಅಲ್ಲಿ ಏನೋ ಒಂದು ಖಾದ್ಯ ಮಾಡಿದರು. ಸೊ ನನಗೆ ಅವಾಗ ಬಾಯಿ ನೀರು ಬಂದ್ಬಿಡ್ತು. ಹಳ್ಳಿಲೇ ಹುಟ್ಟಿ ಬೆಳೆದಿರೋಳು. ಸೊ ಈ ಥರ ಹಲಸಿನಕಾಯಿ ಹಾಕ್ಬಿಟ್ಟು ಹಸಿ ಕಾಳು ಹಾಕಿ, ಒಣಕಾಳು ಹಾಕಿ ಎಲ್ಲ ಥರದ್ದು ಸಾಂಬಾರುಗಳನ್ನ ನಾವು ಮಾಡ್ತಾಯಿದ್ದು. ಈ interview ಆದಮೇಲೆ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ನೋಡಬೇಕು ನನ್ನ ಹಣೆ ಬರದಲ್ಲಿ ಏನು ಬರ್ದಿದೆ, ನ್ಯಾಯ ದೊರಕುತ್ತಾ ಇಲ್ಲ ಇಲ್ವಾ ಅನ್ನೋದು ಮುಂದೆ ನೋಡ್ತಾ ಇರ್ತೀರ ನನ್ನ ವ್ಲಾಗ್ಗಳಲ್ಲಿ. Hi, hello, good morning. ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಸಿಕ್ಕಾಪಟ್ಟೆ ವಸ್ತುಗಳೆಲ್ಲ ಇಲ್ಲಿ ಇಟ್ಕೊಂಡಿದ್ದೆ. ಸೊ ನೈಟ್ 2 ಗಂಟೆ ಆಯಿತು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಬರ್ತಾ ಇದ್ದಾರೆ ಒಂದು ಕೆಲಸಕ್ಕೆ. ಸೊ ಏನು ವಿಷಯ ಅನ್ನೋದು ಗೊತ್ತಾಗುತ್ತೆ ನೆಕ್ಸ್ಟು. ಹಾಯ್ ಮಾಡಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಕಣಕ್ಕೋ, ನಮಸ್ಕಾರ ಕಣಣ್ಣ.
ನೀವು ತುಂಬ ಫೇಮಸ್ ಅಲ್ವಾ, ಗೊತ್ತಾಗ್ಬಿಡುತ್ತೆ ಜನಗಳಿಗೆ.
ಏನೋ ಅಯ್ಯೋ, ಏನು ಫೇಮಸ್ ಇಲ್ಲ ಬಾರಕ್ಕ, ನಿಮ್ಮಷ್ಟಿಲ್ಲ,
ನಮ್ಮಷ್ಟೇನಿಲ್ಲ, ಎಲ್ಲರೂ ಒಂದೊಂದು ಕಲೆಯಲ್ಲಿ ಇರ್ತಾರಲ್ವಾ.
ನಿಮ್ಮಷ್ಟಿಲ್ಲ ಹೇಳಕ್ಕ. ಯಾಕಂದ್ರೆ ನಿಮ್ಮದೇ ಒಂಥರ ಕಲೆ, ನಿಮ್ಮದೇ ಒಂಥರ ಡಿಫ್ರೆಂಟ್ ಕಲೆ.
ಹ್ಞೂ ಹ್ಞೂ ಅಲ್ಲೇ ಕಾಣ್ತಾ ಇಲ್ವಾ ವೈಟ್ ಬ್ಯಾಗು? ಅಲ್ಲೇ ನೋಡಿ, ಅಲ್ಲೇ ಇನ್ ಟೇಬಲ್ ಪಕ್ಕ ಆ ಕಡೆ ಕೆಳಗಡೆ ನೆಲದಲ್ಲಿ. ಕೀ ಇಲ್ಲಿದೆ ಬಾಗ್ಲತ್ರ, ಅದನ್ನ ಲಾಕ್ ಮಾಡಿಬಿಡಿ ರೋಗಿ. ಇಲ್ಲಿ ಇಲ್ಲಿ ಬೀಗ ಬೀಗ ಅಲ್ಲಿ, ಅದಕ್ಕೆ ಇದ್ರ ಪಕ್ಕದಲ್ಲಿ ಹಂಗೆ ಒತ್ತಿ, ಅದು ಲಾಕ್ ಆಗುತ್ತೆ ಟೈಟಿಗೆ.
ನೀವು ಗಾಡಿಯಲ್ಲಿ ಬರ್ತೀರಾ?
ಹಾಂ, ನಾನು ಮೆಟ್ರೋಗೆ ಬರ್ತೀನಿ.
ಮೆಟ್ರೋಗೆ ಬರ್ತೀರಾ?
ಅಲ್ಲೊಂದೆರಡು ವೀಡಿಯೋ ತಕ್ಕೋತಾರಂತೆ ರೋಡಲ್ಲಿ, ಅದಕ್ಕೆ. ನೀವು ಇವ್ರ ಜೊತೆ ಬರ್ತೀರಲ್ಲ, ಬಿಡಿ ಬಿಡಿ, ಹಾಕೋಕ್ಕಾಗಲ್ಲ ಬಿಡಿ, ಅದು ಕೊಡಿ. ಹಾಯ್ ಮಾಡಿ.
ಹಾಯ್, ನಮಸ್ಕಾರ ಎಲ್ಲರಿಗೂ. ನಮಸ್ಕಾರ ಕಣಕ್ಕೋ, ನಮಸ್ಕಾರ ಕಣಣ್ಣ.
ನೀವು ತುಂಬ ಫೇಮಸ್ ಅಲ್ವಾ, ಗೊತ್ತಾಗ್ಬಿಡುತ್ತೆ ಜನಗಳಿಗೆ.
ಏನೋ ಅಯ್ಯೋ, ಏನು ಫೇಮಸ್ ಇಲ್ಲ ಬಾರಕ್ಕ, ನಿಮ್ಮಷ್ಟಿಲ್ಲ,
ನಮ್ಮಷ್ಟೇನಿಲ್ಲ, ಎಲ್ಲರೂ ಒಂದೊಂದು ಕಲೆಯಲ್ಲಿ ಇರ್ತಾರಲ್ವಾ.
ನಿಮ್ಮಷ್ಟಿಲ್ಲ ಹೇಳಕ್ಕ. ಯಾಕಂದ್ರೆ ನಿಮ್ಮದೇ ಒಂಥರ ಕಲೆ, ನಿಮ್ಮದೇ ಒಂಥರ ಡಿಫ್ರೆಂಟ್ ಕಲೆ.
ಹ್ಞೂ ಹ್ಞೂ
ಅದು ನನಗೆ ಮಾಡು ಅಂತಂದರೆ ಯಪ್ಪ ತಲೆ ಕೆಟ್ಟೋಗ್ತದೆ ಆ ಥರ.
ನಾನು ಕಂಪ್ಲೀಟ್ ದೋಸೆ. ಹ್ಞೂ.
ನಮಸ್ಕಾರ ವೀಕ್ಷಕರೇ, ಗಂಗಮ್ಮ ಅವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ ವಸಂತ.
ಸವಿತಕ್ಕ.
ಸವಿತಕ್ಕ ಅವ್ರದ್ದು ಯೂಟ್ಯೂಬ್ ಚಾನಲ್ಲು. ಓಕೆ, ಸವಿತಕ್ಕ ಅವ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ದಿವ್ಯಾ ವಸಂತ. ಇಲ್ಲಿ ಗಂಗಕ್ಕವ್ರು ಇದ್ದಾರೆ.
ನಮಸ್ಕಾರ ನಮಸ್ಕಾರ ಕಣಣ್ಣ. ಅಣ್ಣ ನಮಸ್ಕಾರ ಕಣಕ್ಕ. ಅಕ್ಕ ಅಕ್ಕ ಏನೋ ನೋಡಕ್ಕ.
ಏನಿಲ್ಲ, ನೀವು ಸೂಪರ್, ನೀವು ಸಖತ್ತಾಗಿ ಕಾಣಿಸ್ತಿದ್ರೆ ಇವತ್ತು. ಇಲ್ಲಿ ನಮ್ಮ ಸ್ವಾಭಿಮಾನಿ ಸವಿತಾ ಅವರಿದ್ದಾರೆ. ಇವಾಗ ಅವರು ಬೈಕಲ್ಲಿ ಬರ್ತಾರೆ, ನಾವು ಇವಾಗ ಕಾರಲ್ಲಿ ಬರ್ತೀವಿ. ಅವ್ರು ನಮ್ಮನ್ನ ಸ್ಟುಡಿಯೋದಲ್ಲಿ ಮೀಟ್ ಆಗ್ತಾರೆ. ನಾವು ನಿಮ್ಮ ಹಿಂದೆನೇ ಫಾಲೋ ಆಗ್ತೀವಿ.
ಓಕೆ ಓಕೆ,
ಓಕೆನಾ? ವ್ಲಾಗ್ ಮಾಡ್ತಿದ್ದೀರಾ? Welcome ಹೇಳಿ, ನನ್ನ ವ್ಲಾಗಿಗೆ welcome ಅನ್ಬೇಕು ನೀವು.
ನನ್ನ ವ್ಲಾಗಿಗೆ welcome. Actually daily ನೋಡ್ತಾ ಇರ್ತಾರಲ್ಲ ವ್ಲಾಗ್ಸು, ಕಂಟಿನ್ಯೂಸ್ ವ್ಲಾಗ್ಗಳನ್ನ ನೋಡ್ತಾ ಇರ್ತಾರೆ. ನಿಮ್ಮನ್ನ ತೋರಿಸಿಲ್ಲ ಬೆಳಗ್ಗೆಯಿಂದ ವೀಡಿಯೋದಲ್ಲಿ. ನಾನು ಇಷ್ಟೊತ್ತು ವೀಡಿಯೋ ಮಾಡಿದಲ್ಲ, ಒಂದು ವೀಡಿಯೋದಲ್ಲೂ ನಾನು ನಿಮ್ಮನ್ನ ಆ್ಯಡ್ ಮಾಡಿಲ್ಲ. ಅದಕ್ಕೆ ಸ್ಟಾರ್ಟ್ ಮಾಡಿದೆ ಇವಾಗ ಒಂದು ಸ್ವಲ್ಪ.
ಓಕೆ, ಇವಾಗ ಏನು ಗೊತ್ತಾ, ಇದು ಇಟ್ಕೊಳ್ಳಿ. ಇವಾಗ್ಲಿಂದ ಸಂಜೆ ತನಕ ನಮ್ಮ ಸವಿತಾ ಮ್ಯಾಮ್ ಅವರು ಏನು ಮಾಡ್ತಾರೆ ಅಂತ ಹೇಳಿ ಈ ವ್ಲಾಗಲ್ಲಿ ಇರುತ್ತೆ, ಕಂಪ್ಲೀಟ್ ಆಗಿ ನೋಡಿ. ಹಂಗೆ ಇವ್ರ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ತಿಂತೀರಾ ಗಾರೇನು?
ನನ್ನ ಫೇವ್ರೇಟ್ ಇದು.
ನನಗೂ ಫೇವ್ರೆಟ್ ಇದು.
ಎಷ್ಟೋ ವರ್ಷ ಆಗ್ಬಿಟ್ಟೈತಿ ತಿಂದು.
ಅದು ನಿಲ್ಲಿಸ್ತೀನಿ, ಆಯ್ಕಂತೀರ?
ಗಾರೆ ಹಣ್ಣು ಎಲ್ಲಿದೆ?
ದಿವ್ಯಾ, ಇಲ್ಲೇ ನಾವು ಹೋಗೋಣ ನಡೀರಿ.
ಎಲ್ಚಲೆಣ್ಣು ಅನ್ಸುತ್ತೆ ಅದು.
ಬನ್ನಿ ಬನ್ನಿ ಮತ್ತೆ ಹೋಗೋಣ ಹೋಗೋಣ.
ನಡೀರಿ, ಹೋಗೋಣ, ಆಯ್ಕೊಳ್ಳೋಣ, ಹೋಗೋಣ.
ಎಲ್ಚಲೆಣ್ಣು ತಾನೇ?
ಎಳ್ಚೆ ಹಣ್ಣು ಇದು.
ಓ, ಇದು ಹೆಸರುಘಟ್ಟ
ನನ್ನ ಫೇವ್ರೆಟ್ ಇದು
ಅಯ್ಯೋ, ನನ್ಗೆ ಸಿಕ್ಕೇ ಇರ್ಲಿಲ್ಲ
ರೋಡಲ್ಲಣ್ಣ.
ನಾವು ಬಾರೆಹಣ್ಣು ಅಂತಿದ್ದೀವಿ ಇದನ್ನ.
ಇದು. ನಿಜವಾಗ್ಲೂ ಎಷ್ಟೋ ವರ್ಷದಿಂದ
ಎಷ್ಟು ಮರ
ಹೌದಾ?
ಹುಡುಕ್ತಾ ಇದ್ದೀನಿ ಇದನ್ನ.
ಇದ್ದಾವಂದ್ರೆ ಮೊನ್ನೆಲ್ಲ ಕಿತ್ಕೊ ಬಂದ್ವಿ ನಾವು.
ಅಲ್ವಾ ತಿನ್ನಿ, ಸಖತ್ತಾಗಿದೆ
ಇಲ್ಲೇ ಇದೆ ಮರ, ಬನ್ನಿ ತೋರಿಸ್ತೀನಿ ನಿಮಗೆ.
ಬನ್ನಿ ಬನ್ನಿ ಹೋಗೋಣ ಹೋಗೋಣ.
ಹೌದಾ?
ಆಯ್ಕೊಳ್ಳೋಣ ಫ್ರೆಂಡ್ಸ್,
ಹಾ.
ಓ ಬರ್ರಿ.
ಬನ್ನಿ ಆ ಗಾರೆ ಹಣ್ಣು ಹೋಗಿ ಆಯ್ಕೊಳ್ಳೋಣ ಬನ್ನಿ ಗಂಗಾ ಅವರೇ.
ಇಲ್ಲಿ ಇಲ್ಲಿ ಹತ್ರ ವಿಡಿಯೋ ಹತ್ರ ತಗೊಂಡು ಬನ್ನಿ.
ಹಾಂ.
ಅಲ್ಲಿ ಅಲ್ಲಿ
ಎಳ್ಚೆ ಹಣ್ಣು ತುಂಬ ವರ್ಷದಿಂದ ಹುಡುಕ್ತಾ ಇದೆ, ಮಾರ್ಕೆಟಲ್ಲೆಲ್ಲ ಹುಡುಕಿದ್ದೀನಿ, ಸಿಗ್ಲಿಲ್ಲ ಇದು.
ಸಿಕ್ಕಿರ್ಲಿಲ್ವಾ ನೋಡಿ, ಇವಾಗ ಫ್ರೆಶ್ ಆಗಿ ಸಿಕ್ಕಿದೆ, ಗಿಡದಿಂದ ಬಿದ್ದಿರೋದು.
ಉಪ್ಪು ಖಾರ ಹಾಕೊಂಡು ತಿಂದ್ರೆ
ಹಾಂ, ಬನ್ನಿ ಹೋಗೋಣ, ಅಲ್ಲಿಗೆ ಹೋಗೋಣ.
ಸಖತ್ತಾಗಿರುತ್ತೆ ಅಲ್ಲ.
ಏ ಬಿಡು.
ನಾನು ಅವ್ನು ತಿನ್ನಕ್ಕೂ ಬಿಟ್ಟಿಲ್ಲ, ಅವನೇ ಆಯ್ಕೊಂಡ್ ಬಂದಿದ್ದು. ನನಗೆ ಬೇಕು, ನನಗೆ ನಾನು ಕೊಡಲ್ಲ ಕೊಡಲ್ಲ ಅಂತೇಳಿ.
ಸಿಗುತ್ತಾ?
ಅಲ್ಲಿ ಐತೆ, ಸಿಗುತ್ತಂತೆ, ಬನ್ನಿ ಹೋಗೋಣ.
ಬನ್ನಿ ಹೋಗೋಣ. ಅಯ್ಯೋ, ನಾನು ಅದಕ್ಕೋಸ್ಕರ ತುಂಬಾ ಇಷ್ಟ ಅದು ಹಣ್ಣು.
ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಬರ್ರಿ ಬೇಗ ಬೇಗ.
ಹಣ್ಣು ತಿನ್ನಕ್ ಹೋಗೋಣ.
ಹಣ್ಣು ತಿನ್ಕೊಂಡು ಹೋಗೋಣ ಬರ್ರಿ.
ಹಣ್ಣು ಆಯ್ಕೊಂಡು ಆಯ್ಕೊಂಡು
ಆಯ್ಕೊಂಡು ತಿನ್ಕೊಂಡಲ್ಲ ಅಣ್ಣ, ಹಣ್ಣು ತಿನ್ನಕ್ಕೆ ನೀನೇನಣ್ಣ ಬರೀ ಮಿಸ್ಟೇಕೆ.
ಅಲ್ಲ, ಹಣ್ಣು ಆಯ್ಕೊಂಡು ತಿನ್ನಕ್ ಹೋಗ್ಬೇಕು.
ಅಣ್ಣನೇ ಆಯ್ಕೊಂಡು ತಿನ್ನೋಣ.
ಬನ್ನಿ ಬನ್ನಿ. ನೀವು ಹೊರಡಿ.
ಹ್ಞೂ.
ಹಾಂ, ಫೋನ್ ನಾನೇ ಮಾಡ್ತಾ ಇದ್ದೀನಿ. ಕಾರಲ್ಲಿ ಬಂದು ಎಳ್ಚೆ ಹಣ್ಣು ಹೋಗಿದ್ದಾರೆ ಅಂತ.
ದೌಲತ್ತಲ್ಲಿ ಮೆರ್ದವರೆಲ್ಲ ಆಯ್ಕೊಂಡು ತಿನ್ನಕ್ಕಾಗೋದಿಲ್ಲ, ನಾವಂತವ್ರಂತೆ ಅಲ್ಲ.
ಅಯ್ಯೋ ಸುಮ್ಮನೆ. ಅಯ್ಯೋ, ಎಲ್ಲ ನೋಡ್ತಾವ್ರಿ ಮುನ್ನ. ನಾವು ಹಸು ಮೇಯ್ಸಕ್ ಹೋಗ್ಬೇಕಾದ್ರೆ ಎಲ್ಲ ಸಿಗ್ತಾ ಇತ್ತು ಇದು. ಈಗೆಲ್ಲ ನಿಮ್ಮನ್ ಡಿಫ್ರೆಂಟ್ ಆಗಿ ನೋಡ್ತಾವ್ರೆ.
ಎಷ್ಟು ಆಯ್ತವ್ರೆ?
ಹಾ,
ಇಲ್ಲ ಇಲ್ಲ ಇಲ್ಲ.
ನಮಸ್ಕಾರ ದೊಡ್ಡವ್ರಿಗೆ ಚಿಕ್ಕವ್ರಿಗೆ.
ಅಯ್ಯೋ, ಖಾಲಿ ಆಗ್ಬಿಟ್ಟೈತೆ ಅನ್ಸುತ್ತೆ. ಮರದಲ್ಲಿ ಕಾಯೇ ಇಲ್ಲ, ಖಾಲಿ ಆಗಿದೆ ಅನ್ಸುತ್ತಲ್ಲ. ಹಣ್ಣು ಕಾಣ್ತಾನೆ ಇಲ್ಲ, ಒಂದೂನು ಕಾಣ್ತಾನೆ ಇಲ್ಲ.
ಕಾಣಿಸಲ್ಲ. ಎಲೆ ಇದ್ದಂಗವಲ್ಲ, ಕಾಣಿಸಲ್ಲ.
ಹೌದು. ಇನ್ನು ಈ ಕಡೆ ಇದಾವ್ ನೋಡಿ. ಒಂದ್ಸಾರಿ ತೊಳೆದು ತಿನ್ಬೇಕಾಗುತ್ತೆ. ಹಾ, ಪಾಪ ಅವರು ತಂದ್ಕೊಟ್ರು. ಒಂದ್ಸಾರಿ ತೊಳೆದ್ಬಿಟ್ಟು ತಿನ್ನಿ. ಎಲ್ಲ ಇಲ್ಲೆಲ್ಲ ಇದನ್ನ ಹಾಕಿರ್ತಾರೆ. ಹಾ.
ನೋಡಿ ಫ್ರೆಂಡ್ಸ್, ಗಾರೆ ಹಣ್ಣು.
ಎಳ್ಚಿ ಹಣ್ಣು.
ಗಾರೆ ಹಣ್ಣು, ಎಳ್ಚೆ ಹಣ್ಣು.
ನಾವು ಎಳ್ಚಿ ಹಣ್ಣು ಅಂತೀವಿ ಇದನ್ನ.
ಇದು ತಿನ್ನಿ.
ಕಾಯಿ.
ಕಾಯಿ ಚೆನ್ನಾಗಿರುತ್ತಂತ ಅವ್ರು ಗಂಗವ್ರು ಹೇಳಿದ್ರು.
ಏ, ಕಾಯಿ ಒಗ್ಬಗ್ರಾಗಿರ್ತೈತೆ.
ಏ, ಹೊಟ್ಟೆ ಫುಲ್ ಬೀಳ್ಬೇಡ.
ಲೇ ಹರ್ಷ, ನಾನು ಹೆಂಗೂ ತೊಳೆಯೋದು ಎತ್ತಿಟ್ಕೊಂಡಿರ್ತೀನಿ,
ಯಪ್ಪ, ಕಾಯಿ ಒಗರೊಗರು. ಆಕ್ಚುಲಿ ನೀವು ಹಿಂಗಾಸ್ ಬರ್ತೀರಾ? ಹಿಂಗ್ ಬರ್ತೀರಾ? ಮೆಟ್ರೋ, ನಾನು ಮೆಟ್ರೋ ಹಿಂಗ್ ಹೋಗ್ಬೇಕು.
ಓ, ನೀವು ಇಲ್ಲೇ ಹತ್ಬಿಡ್ತೀರಾ ಮೆಟ್ರೋ?
ಹಾ, ನಾಗಸಂದ್ರ. ನೀವು ಕ್ಲಿಪ್ ಎಲ್ಲಿ ತಗೋತೀರಾ?
ನೀವು ಹಿಂಗ್ ಬನ್ನಿ, ಅಲ್ಲಿ ಆಫೀಸ್ ತಾಂತೀವಿ ನಾವು.
ಹೌದಾ?
ನೀವು ಗಾಡಿ
ಆಫೀಸ್ ಹತ್ರ ರೋಡ್ ಚೆನ್ನಾಗಿದೆ.
ಅಲ್ಲೇ ತಗೊಂಡ್ಬಿಡ್ತೀವಿ ನಾವು. ಹಿಂಗೆ ಬರ್ತೀವಿ ಈಗ ಇಲ್ಲ.
ಅಯ್ಯೋ, ಮಿಸ್ ಆಗ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಇಲ್ಲಿ. ಆ್ಯಕ್ಚುಲಿ ಈ ರಾಜಾಜಿನಗರದಲ್ಲಿ ಇಳಿಬೇಕಾಗಿತ್ತು, ಮುಂದಕ್ಕೆ ಬಂದ್ಬಿಟ್ಟಿದ್ದೀನಿ ಮಂತ್ರಿ ಸ್ಕ್ವೇರ್ಗೆ. ವಾಪಸ್ ಹೋಗ್ತಾ ಇದ್ದೀನಿ. ಅಯ್ಯೋ, ಯಾವ ಜ್ಞಾನದಲ್ಲಿ ಹೋಗುತ್ತೆ. ಈ ಭಾಳ ರೀಲ್ಸ್ ನೋಡ್ಕೊಂಡು ನೋಡ್ಕೊಂಡು ತುಂಬ ದಿನ ಆಯಿತು. ಫೋನ್ ನೋಡಿ ನೋಡ್ಕೊಂಡು ನೋಡ್ಕೊಂಡು ಮರ್ತೇ ಹೋಗಿದ್ದೀನಿ. ನೀರೇನು ಬೇಡ ಸರ್, ಬಾಟಲ್ ಇದೆ, ಬಾಟಲ್ ಇದೆ. ಏನೋ ನೋಡ್ತಾ ಇದೀಯಾ? ನಾಯಿ ಬಂದೈತೆ.
ಯಾರ ಫೇವ್ರೇಟು? ನೀ ಮಲ್ಕೊಳಪ್ಪ ನೀನು, ಟೈಮ್ ಆಗೈತೆ, ಮಲ್ಕೋ ಹೋಗು. ಏನಿಲ್ಲಪ್ಪ, ಇವಾಗ ಏನು ಭಾನುವಾರ ನೋಡೋಕೆ ಬರ್ಬೇಕಾ ನೀನು? ಮೊನ್ನೆ ತಾನೇ ಬಂದಿದ್ನಲ್ಲ, ಅಲ್ಲೇ ಭಾನುವಾರ ಬಂದ್ಬಿಡ್ತು ಆಗಲೇ. ಹ್ಞೂ ಕಥಕಳಿ ಮೋಲ್ಡ್ ಒಂದು ಹೊಡೆದೋಗ್ಬಿಟ್ಟೈತಲ್ಲಪ್ಪ. ಇದ್ದವೆಲ್ಲ ಚೆನ್ನಾಗಿದ್ದಾವೆ. ಇದನ್ನ ಒಳಗಡೆಗೆ ಹೆಂಗೆ ತಗೊಳೋದು? ಅಯ್ಯೋ, ಫೋನ್ ಬೇರೆ ಬಿದ್ದೈತಲ್ಲ. ಹ್ಞೂ ಸರಿ ಬಿಡು, ನಾನು ಕೆಲಸ ಐತೆ ಇಲ್ಲಿ. ಈಗ ಬಂದು ನಿನ್ನ ಮನೆ ಒಳಗಡೆ ಹೋಗ್ಬೇಕು ನಾನು. ಬೆಳಗ್ಗೆಯಿಂದ ಮನೇಲಿ ವೀಡಿಯೋ ಆಯಿತು, ವೀಡಿಯೋ ಕ್ಲಿಪ್ಪೆಲ್ಲ ತಗೊಂಡ್ರು ದಿವ್ಯಾ ವಸಂತ್ ಅವರು. ಸೊ ಅದಾದಮೇಲೆ ನಾವು ಅವ್ರ ಆಫೀಸ್ಗೆ ಹೋಗಿದ್ದು. ಸೊ ಅಲ್ಲಿ ಶ್ರೀ ನ್ಯೂಸ್ ಚಾನಲ್ ಇದೆಯಲ್ಲ, ಸೊ ಅಲ್ಲಿ ಹೋಗಿ ಅಲ್ಲೊಂದು ಸ್ವಲ್ಪ interview ಮಾಡಿದರು. ಸೊ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದರೆ ಆಗಲೇ 10:20 ಆಗಿದೆ ಟೈಮು. ಸೊ ಊಟ ಕೊಟ್ಟಿದ್ದಾರೆ, ಆಲ್ರೆಡಿ ಊಟ ಕೊಟ್ಟಿದ್ದಾರೆ, ಊಟ ಮಾಡಬೇಕು. ಮತ್ತು ಫೈರಿಂಗ್ದೊಂದು ವೀಡಿಯೋ ವಿಸಲ್ದು ತೊಗೋಬೇಕು ಅಂತ ಹೇಳಿದರು. ಸೊ ಅದಕ್ಕೆ ಫೈರಿಂಗ್ ಹಾಕಿದೆ ಬಾಂಡ್ಲಿ, ಅದನ್ನು ಬೇರೆ ಎತ್ಕೋರ್ಬೇಕಾಗಿತ್ತು, ಮರ್ತೋಗ್ಬಿಟ್ರೆ ಅಂತ ಜ್ಞಾಪನಿಸ್ಕೊಂಡು ಹೋಗಿ ಅದನ್ನು ನೋಡಿದೆ. ಒಂದು ಕಥಕಳಿ ಮೋಲ್ಡ್ ಹಾಕಿದೆ, ಹೋಗ್ಬಿಟ್ಟೈತೆ. ಸೊ ಪರವಾಗಿಲ್ಲ, ಅದನ್ನು ತೆಗ್ದಲ್ಲೇ ಎಸ್ಬಿಟ್ಟು ಇನ್ನು ಮಿಕ್ಕಿದ್ದು ತಗೊಂಡು ಬಂದೆ. ಮಸಿ ಏನೋ ಬಳ್ಕೊಂಡಿದ್ದೀನಿ ಏನೋ ಮುಖದ ಮೇಲೆ ಗೊತ್ತಾಗ್ತಿಲ್ಲ. ಸೊ ತಗೊಂಡು ಬಂದಿದ್ದೀನಿ ಇವಾಗ. ಈಗ ಊಟ ಮಾಡಿ ಮನೆ ಕ್ಲೀನ್ ಮಾಡಿದ್ದಕ್ಕೆ ಎಷ್ಟು ನೀಟಾಗಿ ಕಾಣ್ತಾಯಿದೆ, ನಂಗೆ ನಿಜ ಖುಷಿ ಆಗ್ತಿದೆ. ಮೊನ್ನೆ ಆಚೆ ಮೊನ್ನೆ ನೋಡಿದಾಗ ಒಂಚೂರು ನೀಟ್ನೆಸ್ ಇರಲಿಲ್ಲ ಮನೆ, ಇವತ್ತು ಎಷ್ಟು ಕ್ಲೀನ್ ಮಾಡಿ ನೀಟಾಗಿ ಇಟ್ಕೊಂಡಿದ್ದೀನಿ ಅನ್ನಿಸ್ತಾ ಇದೆ. ತುಂಬ ನೀಟಾಗಿದೆ ಇವತ್ತು. ನೋಡಿ, ಮನೆ ನೀಟಾಗಿದ್ದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಇಲಿ ಬಂದು ಸೇರ್ಕೊಂಡಿದ್ದು ಎಲ್ಲೋ ಗೊತ್ತಿಲ್ಲ. ಆ್ಯಕ್ಚುಲಿ ನಿನ್ನೆ ಗೊತ್ತಾಯಿತು ನನಗೆ. ನಿನ್ನೆ ಕ್ಲೀನ್ ಮಾಡ್ಬೇಕಾದ್ರೆ ಆ ಮೂಲೆಯಲ್ಲಿ ನೋಡಿದೆ, ಆ ಡಬ್ಬ ಎಲ್ಲ ತೆಗಿಯೋಕ್ಕಾಗಿಲ್ಲ ನನ್ನ ಕೈಯಲ್ಲಿ, ಅಲ್ಲೆಲ್ಲ ಧೂಳಿತ್ತು ಅಂತ ನೋಡಬೇಕಾದ್ರೆ ಹಂಗೆ ಮೂಲೆಯಲ್ಲಿ ನೋಡಿದೆ. ನಮ್ಮ ಮನೇಲಿ ಕಡಲೆಕಾಯಿ ಇಟ್ಟಿದ್ದೀನಿ, ಆ ಕಡಲೆಕಾಯಿ ಎಲ್ಲ ಕಾಣೆ ಆಗಿ ಅಲ್ಲಿ ಹೋಗಿ ತಿಂದಿದ್ದಾವೆ. ಅವಾಗ ಗೊತ್ತಾಯ್ತು ನನಗೆ ಇಲಿ ಬಂದಿದೆ ಒಳಗಡೆ ಅಂತ. ಸೊ ಇಲಿ ಬಂದಿದೆ, ಬಟ್ ಸದ್ಯ ನನ್ನ ಕಾಲು ಕಚ್ಚಲಿಲ್ಲ ಅಂದರೆ ಅದೊಂದು ಬೆಟರು. ಸೊ ಅಷ್ಟೇ ನಾನು ಕೇಳ್ಕೊಳ್ಳೋದು, ಯಾಕಂದರೆ ತುಂಬ ಇಲಿಯಿಂದ ಪ್ರಾಬ್ಲಮ್ ಆಗಿದೆ ಆಲ್ರೆಡಿ. ಅಯ್ಯಪ್ಪ, ನೆನ್ಸ್ಕೊಂಡ್ರೆ ಭಯ ಆಗುತ್ತಪ್ಪ ದೇವರೇ. ಈ ಮನೆನಾರು ಖಾಲಿ ಮಾಡಿ ಹೋಗ್ಬೇಕು ಫಸ್ಟು, ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಇಲ್ಲಿರೋ ವಸ್ತುಗಳಿಂದನೇ ನಾನು ಹೆದರ್ಕೊಳ್ಳೋ ಪರಿಸ್ಥಿತಿಗೆ ಬಂದುಬಿಟ್ಟಿದ್ದೀನಿ. ಇಲಿ ಎಲ್ಲಿ ಬಂದು ಕಚ್ಚುತ್ತೋ ಏನು ಕತೆ, ಎಲ್ಲಿ ಬಂದು ಏನು ಸೇರಿಕೊಂಡ್ರು ಗೊತ್ತಾಗಲ್ಲ ನನಗೆ. ಒಂದು ಕಬರ್ಡ್ಗಳಿದ್ರೆ ವಸ್ತುಗಳನ್ನ ಬೇರೆ ಕಡೆ, ನಾವೇ ಬೇರೆ ಕಡೆ ಇರ್ಬೋದು. ಇದು ನಮ್ಮ ಮನೆ ವಸ್ತುಗಳು, ಮನುಷ್ಯರು ಎಲ್ಲ ಒಟ್ಟಿಗೆ ಆಗ್ಬಿಟ್ಟಿದ್ದೀವಿ ನಾವು. ಸೊ ಅದರಿಂದ ಲಗೇಜ್ ಜಾಸ್ತಿ. ಆಮೇಲೆ ವಸ್ತುಗಳು ನನಗೆ ಇಟ್ಕೊಳ್ಳೋದಕ್ಕೆ ಒಂದು ರ್ಯಾಕ್ ಆಗಿರ್ಬೋದು, ಒಂದು ಸೆಲ್ಫ್ ಆದರೂ ಏನೂ ಇಲ್ಲ, ಎಲ್ಲಿಟ್ಕೋಬೇಕು ನಾನು? ಇದೊಂದಿರೋದಕ್ಕೆ ಒಂಚೂರು ಒಂದಷ್ಟು ತುರ್ಕೊಂಡಿದ್ದೀನಿ ಇದ್ರ ಒಳಗಡೆ, ಇಲ್ಲಿ ಬಿಟ್ಟರೆ ಇನ್ನು ಎಲ್ಲೆಲ್ಲಿ ಏನೂ ಇಲ್ಲ. ಸೊ ಅದಕ್ಕೆ ಬೇರೆ ಮನೆಗೆ ಹೋದ್ಮೇಲೆ ಇದೆಲ್ಲ ಪ್ಲ್ಯಾನಿಂಗ್ ಮಾಡಬೇಕು. ಅಲ್ಲೆಲ್ಲ ಕಬೋರ್ಡ್ಗಳಿರ್ತವೆ, ಹೆಂಗೋ ಮಾಡ್ಬೋದು. ಬೇರೆ ಮನೆ ಆಗೋ ಪರಿಸ್ಥಿತಿನೇ ಇಲ್ವೇ, ಯಾಕೋ ನಂದು ಇದು ಕೂಡ ಬರ್ತಾಯಿಲ್ಲ ಅನಿಸ್ತಾ ಇದೆ. ನೋಡೋಣ, ಈ interview ಆದಮೇಲೆ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅಂತ ನಿಮಗೆ ವೀಡಿಯೋದಲ್ಲಿ ಗೊತ್ತಾಗುತ್ತೆ. ನೋಡಬೇಕು ನನ್ನ ಹಣೆ ಬರದಲ್ಲಿ ಏನು ಬರ್ದಿದೆ, ನ್ಯಾಯ ದೊರಕುತ್ತಾ ಇಲ್ಲ ಇಲ್ವಾ ಅನ್ನೋದು ಮುಂದೆ ನೋಡ್ತಾ ಇರ್ತೀರ ನನ್ನ ವ್ಲಾಗ್ಗಳಲ್ಲಿ. ಹಲಸಿನಕಾಯಿ ಸಾಂಬಾರು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮೊನ್ನೆ ದಿನ ನಾನು ಫೇಸ್ಬುಕ್ಕಲ್ಲಿ ಒಂದು ವೀಡಿಯೋ ನೋಡ್ತಾಯಿದ್ದೆ. ಈ ಹಲಸಿನಕಾಯ್ದು ಅಲ್ಲಿ ಏನೋ ಒಂದು ಖಾದ್ಯ ಮಾಡಿದರು. ಸೊ ನನಗೆ ಅವಾಗ ಬಾಯಿ ನೀರು ಬಂದ್ಬಿಡ್ತು. ಹಳ್ಳಿಲೇ ಹುಟ್ಟಿ ಬೆಳೆದಿರೋಳು. ಸೊ ಈ ಥರ ಹಲಸಿನಕಾಯಿ ಹಾಕ್ಬಿಟ್ಟು ಹಸಿ ಕಾಳು ಹಾಕಿ, ಒಣಕಾಳು ಹಾಕಿ ಎಲ್ಲ ಥರದ್ದು ಸಾಂಬಾರುಗಳನ್ನ ನಾವು ಮಾಡ್ತಾಯಿದ್ದು. ಸೊ ನನಗೆ ತುಂಬ ಅನ್ನಿಸ್ತಿತ್ತು. ಈಗೊಂದು 3 ದಿನದ ಹಿಂದೆ ಅಷ್ಟೇ ವೀಡಿಯೋ ನೋಡಿದ್ದೆ. ಅಂದ್ಕೊಂಡಂಗೆ ಹಲಸಿನಕಾಯಿ ಸಾಂಬಾರು ಸಿಕ್ಬಿಟ್ಟಿದೆ ನೋಡಿ. ಸೊ ಅದೆಲ್ಲ ತಿನ್ನೋಕೆ ಅದೃಷ್ಟ ಬೇಕಂತೆ. ಸೊ ಆ ಥರ ಇದು ಮೊನ್ನೆ ದಿನ ಪೈರಿಂಗ್ ಮಾಡೋಕ್ಕೆ ಹೋದಾಗ ಬೀಡ್ಸು ಕೈ ಮೇಲೆ ಬಿದ್ದುಬಿಡ್ತು, ಸುಟ್ಟೋಗ್ಬಿಡ್ತು ಕೈ. ಸೊ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಸಾಂಬಾರು ಹಲಸಿನಕಾಯ್ದು. ಸೊ ಹಳ್ಳೀಲಿ ಹುಟ್ಟಿ ಬೆಳೆದವ್ರಿಗೆ ಎಲ್ಲ ಜೀವನ ಗೊತ್ತಿರುತ್ತೆ. ಸೊ ತುಂಬ ಇಷ್ಟವಾದ ಸಾಂಬಾರು. ಆಮೇಲೆ ಹಲಸಿನಕಾಯಿ ಹಾಕಿ ಹುಚ್ಚೆಳ್ಳು ಪುಡಿ ಹಾಕ್ಬಿಟ್ಟು ಅದೊಂಥರ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟು ಏನೇನೋ ಮಾಡ್ತಾರೆ. ನಿಜವಾಗ್ಲೂ ಊಟ ತಿನ್ನೋರು ಅದೃಷ್ಟವಂತರು. ಅದರಲ್ಲೂ ಹಳ್ಳಿ ಸೈಡು ರುಚಿ ಇದೆಯಲ್ಲ, ಆ ರುಚಿ ಸಿಟೀಲಿರುವಂಥ ಊಟ ತಿಂಡಿ ತರಕಾರಿಗೆ ಬರಲ್ಲ.